ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೈನಲಿ ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬಿಡುಗಡೆ ಆಗಿದೆ. ಇದುವರೆಗೂ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಹಾಗೆ ಎಷ್ಟು ಜನರಿಗೆ ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನಾ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಂಬ ಜನರಿಗೆ ಡೌಟು, ಈ ತಿಂಗಳು 15 ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ, ಮುಂದಿನ ತಿಂಗಳಿಂದನೂ ಕೂಡ 15 ಕೆಜಿನೇ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಕಮೆಂಟನ್ನ ಮಾಡ್ತಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೊಂದಿಷ್ಟು ಜನ ಇವಾಗ ನ್ಯೂಸ್ಗಳೆಲ್ಲ ನೋಡಿರ್ಬೋದು, ರೇಷನ್ ತೊಗೊಳೋದಕ್ಕೆ ಹೋದರೆ ನೋ ಸ್ಟಾಕ್ ಅಂತ ಹೇಳ್ಬಿಟ್ಟು ರೇಷನ್ ಅಂಗಡಿ ಮುಂದೆ ಬೋರ್ಡನ್ನ ಹಾಕಿದ್ದಾರೆ. ಅಂದರೆ ಕೊಟ್ಟಿದ್ದಾರೆ, ಸ್ವಲ್ಪ ಜನಕ್ಕೆ ಮಾತ್ರ ಸಿಕ್ಕಿದೆ. ಬಟ್ ಇನ್ನು ಉಳಿದಂಥವ್ರೆಲ್ಲರಿಗೂ ಕೂಡ ನೋ ಸ್ಟಾಕ್ ಅಂತ ಹೇಳ್ಬಿಟ್ಟು ಬೋರ್ಡನ್ನ ಹಾಕಿದ್ದಾರೆ. ಹಾಗಾದರೆ ಉಳಿದಂಥವ್ರಿಗೆಲ್ಲ ಯಾವಾಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ಮಾಹಿತಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿದರೆ ನಿಮಗೆ ಪೂರ್ತಿಯಾದಂಥ ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಯೋಜನಾ ಹಣ ಇವಾಗ ನಮಗೆ ನವೆಂಬರ್ವರೆಗೂ ಕೂಡ ಬಿಡುಗಡೆ ಆಗಿತ್ತು. ಇನ್ನು ಡಿಸೆಂಬರ್ ಜನವರಿಗೆ ಬರಬೇಕಾಗಿತ್ತು. ಫೆಬ್ರವರಿಯಿಂದ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಈ ತಿಂಗಳು ಅಕ್ಕಿನೇ ಕೊಡ್ತಾ ಇದ್ದಾರೆ 15 ಕೆಜಿನ. ಇನ್ನು ಬರಬೇಕಾಗಿದ್ದು ಡಿಸೆಂಬರು ಮತ್ತು ಜನವರಿದು ಬರಬೇಕಾಗಿದ್ದು. ನವೆಂಬರ್ವರೆಗೂ ಕೂಡ ಎಲ್ಲರಿಗೂ ಕೂಡ ಹಣ ಆಲ್ಮೋಸ್ಟ್ ಬಂದಿದೆ. ತುಂಬ ಜನರಿಗೆ ನವೆಂಬರ್ ತಿಂಗಳವರೆಗೂ ಕೂಡ ಬಂದಿದೆ. ಇನ್ನು ಸ್ವಲ್ಪ ಜನಕ್ಕೆ ಬರಬೇಕು, ಬಟ್ ಬರ್ತಾ ಇದೆ. ಪ್ರತಿದಿನವೂ ಕೂಡ ಬರ್ತಾ ಇದೆ. ಏನಾದರೂ ಟೆಕ್ನಿಕಲ್ ಇಶ್ಯೂಸು, ಸರ್ವರ್ ಸಮಸ್ಯೆ ಏನಾದರೂ ಇತ್ತಂದರೆ ಸ್ವಲ್ಪ ಲೇಟ್ ಆಗುತ್ತೆ ಕೆಲವೊಂದಿಷ್ಟು ಜನರಿಗೆ ಬರೋದು. ಸೊ ಎಲ್ಲರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಬರಲಿಲ್ಲ ಅಂತಂದರೆ ನಿಮ್ಮ DBT ಸ್ಟೇಟಸ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮಿಗೆ ಹೋಗಿ ಆಹಾರ ವೆಬ್ಸೈಟಿಗೆ ಹೋದರೆ ಅಲ್ಲಿ ಆಹಾರ ವೆಬ್ಸೈಟಲ್ಲಿ ಅಲ್ಲಿ DBT status ಬರುತ್ತಲ್ಲ, ಅಲ್ಲಿ ಹೋಗಿ ಚೆಕ್ ಮಾಡಿದರೆ ನಿಮಗೆ ಹಣ ಯಾವ ಸ್ಟೇಜಲ್ಲಿದೆ, ಪ್ರೋಸೆಸ್ ಅಂತ ಇದೆಯಾ ಅಥವಾ ಏನಾದರೂ ತೊಂದರೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಲಿಯರ್ ಆಗಿ ಮಾಹಿತಿ ತೋರಿಸುತ್ತೆ. ಸೊ ಏನಾದರೂ ಪ್ರಾಬ್ಲಮ್ ಇತ್ತಂದರೆ ನೀವು ಬೇಗ ಸರಿ ಮಾಡ್ಕೋಬೇಕು. ಏನಾದರೂ ಆಧಾರ್ ಸೀಡಿಂಗ್ ಆಗಿಲ್ಲ, ಆಧಾರ್ ಮ್ಯಾಪಿಂಗ್ ಆಗಿಲ್ಲ ಅಂತಂದರೆ ಏನಾದರೂ ಇತ್ತಂದರೆ ಅಲ್ಲೇ ತೋರಿಸುತ್ತೆ. ಏನೂ ಇಲ್ಲ ಪೇಮೆಂಟ್ ಪ್ರೋಸೆಸ್ ಅಂತ ಇತ್ತ ಅಂದರೆ ಇನ್ನೊಂದು 2-3 ದಿನದಲ್ಲಿ ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ. ಇನ್ನು ಡಿಸೆಂಬರ್ ತಿಂಗಳ ಹಣನೂ ಕೂಡ ನಿನ್ನೆಯಿಂದ ಬಿಡುಗಡೆ ಆಗಿದೆ. ನಿನ್ನೆಯಿಂದ ಸಾಕಷ್ಟು ಜನರಿಗೆ ಬಂದಿದೆ. ಇಲ್ಲಿ ಇಷ್ಟೇ ಡಿಸ್ಟಿಕ್ಕಿಗೆ ಅಂತ ಹೇಳೋಕ್ಕಾಗಲ್ಲ ಸ್ಪೆಸಿಫಿಕ್ ಆಗಿ, ಯಾಕಂದರೆ ತುಂಬ ಜಿಲ್ಲೆಗಳಿಗೆ ಬಂದಿದೆ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಂದಿಲ್ಲ. ಸೊ ಹಂಗಾಗಿ ಇಂಥ ಜಿಲ್ಲೆಗಳೇ ಅಂತ ಹೇಳೋಕ್ಕಾಗಲ್ಲ. ಒಟ್ಟು ಫೈನಲಿ ಬಿಡುಗಡೆ ಆಗಿದೆ. ಹಂತ ಹಂತವಾಗಿ ಅನ್ನಭಾಗ್ಯ ಯೋಜನಾ ಹಣನ ಬಿಡುಗಡೆ ಮಾಡೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಇದೆ. ಇವತ್ತು ಒಂದು 10 ಜಿಲ್ಲೆಗೆ ಬಂತು ಅಂದರೆ ನಾಳೆ ಒಂದು 5 ಜಿಲ್ಲೆಗೆ, ನಾಡಿದ್ದೊಂದು 5 ಜಿಲ್ಲೆಗೆ, ಸೊ ಈ ರೀತಿ ಬರುತ್ತೆ, ಹಂತ ಹಂತವಾಗಿ ಬರುತ್ತೆ. ಫೈನಲಿ ಡಿಸೆಂಬರ್ದಂತೂ ಬಿಡುಗಡೆ ಆಗಿದೆ. ಇದುವರೆಗೂ ಕೂಡ ಒಂದು 20% ಅಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ನಿಮ್ಮ ಅಕೌಂಟ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಇಂಥದ್ದೇ ಡಿಸ್ಟಿಕ್ ಅಂತ ಹೇಳಿದ ಟೋಟಲ್ ಆಗಿ ಬಿಡುಗಡೆ ಆಗಿದೆ, ಬರ್ತಾ ಇದೆ ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನಾ ಹಣ. ಇನ್ನು ಜನವರಿ ತಿಂಗಳದ್ದು ಒಂದು ಮಾತ್ರನೇ ಕೊಡಬೇಕು, ಅದನ್ನು ಕೂಡ ಅತಿ ಶೀಘ್ರದಲ್ಲಿ, ಬಹುಶಃ ಈ ತಿಂಗಳು ಮಾಡಲ್ಲ, ಬಿಡುಗಡೆ ಆಗಲ್ಲ ಅನಿಸುತ್ತೆ. ಮುಂದಿನ ತಿಂಗಳು ಮೊದಲನೇ ವಾರದ ಎರಡನೇ ವಾರದಲ್ಲಿ ಜನವರಿ ತಿಂಗಳ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬರುತ್ತೆ, ಓಕೆನಾ.
ಇನ್ನು ಫೆಬ್ರವರಿಯಿಂದ ಉಚಿತ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ರಲ್ವಾ, ಫೆಬ್ರವರಿ ತಿಂಗಳದ್ದು 5 ಕೆಜಿ ಅಕ್ಕಿನ ಇವಾಗ ಮಾರ್ಚ್ ತಿಂಗಳಲ್ಲೇ ಆ್ಯಡ್ ಮಾಡಿ ಕೊಡ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದ್ದೇ ಇದೆ. ಈ ತಿಂಗಳು ಎಲ್ಲರಿಗೂ ಜಾಸ್ತಿ ಅಕ್ಕಿ ಕೊಡ್ತಿರೋದ್ರಿಂದ ಏನಾಗಿದೆ, ಸ್ಟಾಕು ಖಾಲಿಯಾಗಿದೆ ಎಲ್ಲ ಕಡೆ. ಸೊ ಹಾಗಾಗಿ ಸ್ಟಾಕ್ ಖಾಲಿಯಾಗಿದೆ, ಆದಷ್ಟು ಬೇಗ ಕೊಡ್ತೀವಿ, ಕೊಡಲ್ಲ ಅಂತ ಮಾತ್ರ ಅನ್ಕೋಬೇಡಿ, ಕೊಟ್ಟೇ ಕೊಡ್ತೀವಿ, ಭರವಸೆ ಇಟ್ಕೊಳ್ಳಿ. ಮುಂದಿನ ತಿಂಗಳಾದರೂ ಕೂಡ ಖಂಡಿತವಾಗ್ಲೂ ನಿಮಗೆ ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಈ ತಿಂಗಳು ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಸಚಿವರಾದಂಥ KH Muniyappa sir ಅವರು ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂದರೆ ಈ ತಿಂಗಳು 15 15 ಕೆಜಿ ಕೊಟ್ಟರಲ್ಲ ಎಲ್ಲರಿಗೂ, ಹಾಗಾಗಿ ಅಕ್ಕಿ ಸ್ಟಾಕ್ ಖಾಲಿಯಾಗಿದೆ, ಅದಕ್ಕೆ ಲೇಟ್ ಆಗ್ತಿದೆ, ಡಿಲೇ ಆಗ್ತಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಮ್ಗೆ ಏನಾದರೂ ಈ ತಿಂಗಳು ಬಂದಿಲ್ಲ ಅಂದರೆ ಬಹುಶಃ ಮುಂದಿನ ತಿಂಗಳಲ್ಲಾದರೂ ಕೂಡ ಒಟ್ಟಿಗೆ ಆದರೂ ಕೂಡ ಕೊಡ್ತಾರೆ. ಈ ತಿಂಗಳು ಎಂಡ್ ಅಷ್ಟರಲ್ಲಾದರೂ ಕೂಡ ಕೊಡ್ತಾರೆ. ಅಷ್ಟರಲ್ಲಿ ಅಕ್ಕಿನ ಅರೇಂಜ್ ಮಾಡಿ ವೆಯ್ಟ್ ಮಾಡಿ. ಒಟ್ಟಿನಲ್ಲಿ ಕೊಡಲ್ಲ ಅಂತ ಅನ್ಕೋಬೇಡಿ, ಖಂಡಿತವಾಗ್ಲೂ ಈ ತಿಂಗಳಲ್ಲಿ ನಿಮಗೆ 15 ಕೆಜಿ ಅಕ್ಕಿ ಬಂದೇ ಬರುತ್ತೆ. ಇನ್ನು ಮುಂದಿನ ತಿಂಗಳಿಂದನೂ 15 ಕೆಜಿ ಕೊಡ್ತಾರೆ ಅಂದರೆ ಖಂಡಿತವಾಗ್ಲೂ ಮುಂದಿನ ತಿಂಗಳಿಂದ ಒಬ್ರಿಗೆ 10 ಕೆಜಿ ಮಾತ್ರನೇ. ಈ ತಿಂಗಳು ಯಾಕೆ 15 ಕೆಜಿ ಕೊಟ್ಟರು ಅಂದರೆ ಫೆಬ್ರವರಿ ತಿಂಗಳ ಹಣನ ನಾವು ಕೊಡೋದಿಲ್ಲ ಅಂತ ಹೇಳಿದ್ರು. ಉಚಿತ ಅಕ್ಕಿ ಹಣನ ಫೆಬ್ರವರಿ ತಿಂಗಳದ್ದು ನಾವು ಕೊಡೋದಿಲ್ಲ, ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿ ತಿಳಿಸಿದ್ರು. ಸೊ ಹಾಗಾಗಿ ಹೋದ ತಿಂಗಳದ್ದು 5 ಕೆಜಿನ ಈ ತಿಂಗಳು ಆ್ಯಡ್ ಮಾಡಿ ಒಬ್ಬೊಬ್ಬರಿಗೆ 15 15 ಕೆಜಿನ ಕೊಟ್ಟಿದ್ದಾರೆ. ಇನ್ನು ಮುಂದಿನ ತಿಂಗಳಿಂದ ನಿಮಗೆ 10 ಕೆಜಿ ಅಕ್ಕಿ ಮಾತ್ರನೇ ಸಿಗ್ತಾ ಹೋಗೋದು. ಮುಂದಿನ ತಿಂಗಳಿಂದ 15 ಕೆಜಿ ಇನ್ನು ಮುಂದೆ ಸಿಗೋದಿಲ್ಲ. ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ ಮಾಹಿತಿ. ಎಷ್ಟೋ ಜನ ಇನ್ನು ಮುಂದೆ 15 ಕೆಜಿನೇ ಕೊಡ್ತಾರೆ ಅಂತ ತಿಳ್ಕೊಂಡಿದ್ರು, ಖಂಡಿತವಾಗ್ಲಿಲ್ಲ. ಒಬ್ಬರಿಗೆ 10 ಕೆಜಿ ಹಂಗೆ ಮುಂದಿನ ತಿಂಗಳಿಂದ ಕೊಡ್ತಾ ಹೋಗ್ತಾರೆ. ಅಂದರೆ ಒಬ್ರಿಗೆ 10 ಕೆಜಿ ಅಂದರೆ ಒಂದು ಕಾರ್ಡಲ್ಲಿ 4 ಜನ ಇದ್ರು ಅಂದರೆ 40 ಕೆಜಿ, ಇಬ್ಬರು ಇದ್ರು ಅಂದರೆ 20 ಕೆಜಿ, ಒಬ್ಬರೇ ಇದ್ರು ಅಂದರೆ 10 ಕೆಜಿ. ಸೊ ಈ ರೀತಿ ಮುಂದಿನ ತಿಂಗಳಿಂದ 10-10 ಕೆಜಿ, ಈ ತಿಂಗಳು ಮಾತ್ರನೇ 15 ಕೆಜಿ. ಓಕೆನಾ? ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಯಿತು. ಫೈನಲಿ ಡಿಸೆಂಬರ್ದು ಕೂಡ ಹಣ ಬಂದಿದೆ. ನಿಮ್ಮ ಅಕೌಂಟ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಬಂದಿಲ್ಲ ಅಂದರೂ ಕೂಡ ವರಿ ಮಾಡ್ಕೋಬೇಡಿ. ನಿಮ್ಮ ಡಿಸ್ಟಿಕ್ಕಿಗೆ ಇನ್ನೂ ಬಿಡುಗಡೆ ಆಗಿಲ್ವೇನೋ ಅಥವಾ ಬಿಡುಗಡೆ ಆಗಿದ್ರೂ ಕೂಡ ನಿಮಗೆ ಬಂದಿಲ್ಲ ಅನಿಸುತ್ತೆ. ಬಟ್ ಇನ್ನೊಂದು 2-3 ದಿನದಲ್ಲಿ ಖಂಡಿತವಾಗ್ಲೂ ಬರೋ ಚಾನ್ಸಸ್ ಇರುತ್ತೆ. ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಆಯಿತು. I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.